ಸ್ವಲ್ಪ ಹಿಂದ್ಗಡೆ ಎತ್ಬೋದು ನೀನು. ಅಲ್ಲ, ಹಿಂದ್ಗಡೆ ಇಟ್ಬಿಟ್ರೆ ಅಲ್ಲ, ಕ್ಯಾಮ್ರಾ ಕಾಣ್ತಾ ಇದೆ ಅದಕ್ಕೆ. ಬರ್ರಿ, ಬನ್ನಿ, ಆಯ್ತಾ, ಮುಗೀತು.
ನೇತ್ರದಾನ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ಡಾಕ್ಟರ್ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆ ನೇತೃತ್ವದಲ್ಲಿ ಒಂದು ಜಾಗೃತಿ ವಾಕಥಾನ್ ನಡೆಯಿತು. ಬೆಂಗಳೂರಿನ ರಾಜಾಜಿನಗರದಲ್ಲಿರುವ ಡಾಕ್ಟರ್ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆಯ ಮುಂಭಾಗದಿಂದ ಒಂದು ಜಾಗೃತಿ ಜಾಥಾ ನಡೆಯಿತು. ಸ್ವಯಂ ಪ್ರೇರಿತ ನೇತ್ರದಾನವನ್ನು ಜಾಗೃತಿ ಕುರಿತು ದೃಷ್ಟಿ ದೋಷ ಇದ್ದರು ಅಂಧರಿಗೆ ಹೊಸ ಬಾಳನ್ನು ನೀಡುವ ಸಲುವಾಗಿ ನೇತ್ರದಾನ ಕುರಿತು ಜಾಗೃತಿ ಮೂಡಿಸಲಿಕ್ಕಾಗಿ ರಾಜಾಜಿನಗರದಲ್ಲಿರುವ ಡಾಕ್ಟರ್ ಅಗರ್ವಾಲ್ ಐ ಹಾಸ್ಪಿಟಲ್ ಮುಂಭಾಗದಿಂದ ಒಂದು ಜಾಗೃತಿ ಜಾಥಾ ನಡೆಯಿತು. ನೂರಾರು ಮಂದಿ ವಿದ್ಯಾರ್ಥಿಗಳು ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿದರು. ರಾಜಾಜಿನಗರದ ಪ್ರಮುಖ ರಸ್ತೆಗಳಲ್ಲಿ ಇದು ಜಾಗೃತಿ ಜಾಥಾ ನಡೀತಾ ಇದು. ನೇತ್ರದಾನದ ಕುರಿತು ಜಾಗೃತಿ ಮೂಡಿಸಲಿಕ್ಕಾಗಿ ಇತ್ತೀಚಿನ ದಿನಗಳಲ್ಲಿ ನೇತ್ರ ಸಮಸ್ಯೆಯಿಂದ ಜನ ಹಲವಾರು ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಜಾಥಾ ನಡೆಯಿತು, ಜಾಗೃತಿ ಜಾಥಾ ನೇತ್ರದಾನ ಕುರಿತು ಒಂದು. ನೇತ್ರದಾನ ಕುರಿತು ಜಾಗೃತಿ ಮೂಡಿಸಲಿಕ್ಕಾಗಿ ರಾಜಾಜಿನಗರದಲ್ಲಿರುವ ಡಾಕ್ಟರ್ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆ ಮುಂಭಾಗದಿಂದ ಒಂದು ವಾಕಥಾನ್ ಜಾಗೃತಿ ಜಾಥಾ ನಡೆಯಿತು. ನೂರಾರು ಮಂದಿ ವಿದ್ಯಾರ್ಥಿಗಳು ಪ್ಲೇ ಕಾರ್ಡ್ ಹಿಡಿದು ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿದ್ರು. ನೋಡಿ, ನೂರಾರು ಮಂದಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ನೇತ್ರದಾನ ಮಾಡಿ ದೃಷ್ಟಿ ನೀಡಿ ಅನ್ನುವ ಒಂದು ಸಂದೇಶದೊಂದಿಗೆ ಜಾಗೃತಿ ಜಾಥಾ ನಡೆಯಿತು. ಅಗರ್ವಾಲ್ ಹಾಸ್ಪಿಟಲ್, ರಾಜಾಜಿನಗರ.
Rajajinagar branch, Dr. Agarwal Eye Hospital. So today we have assembled here to celebrate the conclusion of National Eye Donation Fortnight, which has been conducted every year from 1985, which was initiated by the Ministry of Health and Family Welfare. So this is usually done between the dates of August 25 to September 8. So here we have already throughout this fortnight, every day we have been conducting this awareness program in all of our Agarwal branches throughout Karnataka. So over 17 centers we have already conducted, and this will be the concluding day. So here we are present along with our esteemed guest, Mr. Saptagiri Gowda. He is the Bangalore President, Bangalore Central BJP, and Raja M, she is a principal of Sri Aurobindo College. And we have with us Dr. Priyanka, she is also our consultant surgeon within our branch. So basically, we will be conducting this awareness program along with students from Aurobindo College. So we will be conducting a walkathon, which has already started. So this is to make sure that there is a awareness which we have been imparting throughout the years and which will keep continuing, so that people will come forward and people are educated about the awareness, this one, eye donation and the importance of it, and how it actually helps in treating the blindness throughout India or throughout the world, I would say. So, yeah.
Doctor Agarwal ಕಣ್ಣಿನ ಆಸ್ಪತ್ರೆಯ ಈ ಒಂದು ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಿದೆ. ನನ್ನ ಜೊತೆಗೆ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಡಾಕ್ಟರ್ ಶೈಲಜಾ ಅವರೇ ಹಾಗೂ ಡಾಕ್ಟರ್ ಪ್ರಿಯಾಂಕಾ ಅವರೇ, ಈಗ ತಾನೇ ತಮ್ಮನ್ನೆಲ್ಲ ಕುರಿತು ಮಾತಾಡಿದಂಥ ಡಾಕ್ಟರ್ ರಾಕೇಶ್ ಅವರೇ, ಎಲ್ಲ ಪತ್ರಕರ್ತ ಬಂಧುಗಳೇ, ಎಲ್ಲ ಸಿಬ್ಬಂದಿ ವರ್ಗದವರು, ನನಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆದಾಗ ಭಾಳ ಖುಷಿ ಆಯಿತು. I was very happy and I was very honoured to come to this for this program and to be part of this esteemed program, because since childhood we all know that eye donation is one of the best donation ever a human being can do. ನೇತ್ರದಾನ ಮಹಾದಾನ ಅಂತ ನಾವು ಚಿಕ್ಕ ಮಕ್ಕಳಿಂದನೂ ಕೇಳ್ತಾ ಇದ್ದೀವಿ. This is the best gift for a mankind or the best gift for you to give to your future generation. ನಾವು ಬದುಕಿ ತೆರಳಿದ ನಂತರವೂ ಕೂಡ ನಾವು ಜಗತ್ತಲ್ಲಿ ಬದುಕಬೇಕು ಅಂತಂದ್ರೆ ಇದೊಂದೇ ದಾರಿ. ಯಾಕೆ ಅಂತಂದ್ರೆ ನಾವು ಬದುಕಿದ ನಂತರ ನಾಲ್ಕು ಜನಕ್ಕೆ ನಾವು ಬೆಳಕನ್ನ ಕೊಡ್ತಕ್ಕಂಥ ಯಾವುದಾದ್ರೂ ಒಂದು ಅವಕಾಶ ದೇವರು ನಮ್ಗೆ ಕಲ್ಪಿಸಿದ್ರೆ ಕಣ್ಣಿನ ದಾನದ ಮೂಲಕ ನಾವು ಕೊಡ್ಬೋದು. ಆ ಒಂದು ದಾರಿಯನ್ನ ತೋರಿಸ್ಕೊಟ್ಟವರು ಬಹಳಷ್ಟು ಜನ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು, ಅವರು ಕೂಡ ನೇತ್ರದಾನವನ್ನ ಮಾಡಿ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಹಾದಿಯನ್ನ ಹಾಕೊಟ್ಟಿರ್ತಕ್ಕಂಥದ್ದು. ನಾವು ಯೂಶಲ್ ಆಗಿ ಏನ್ ಮಾಡ್ತೀವಿ, ಈಗ ತಾನೇ ಈ ಕಾರ್ಯಕ್ರಮ ಶುರು ಆಗ್ಲಿಕ್ಕೆ ಮುಂಚೆ ಡಾಕ್ಟರ್ ರಾಕೇಶ್ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ನಾವು ಎಲ್ಲರೂ ಕೂಡ ನಮ್ಮ ದೇಶದಲ್ಲಿ ಎಷ್ಟು ಸಾವು ನೋವುಗಳು ಆಗ್ತಾ ಇರುತ್ತೆ, ಅದ್ರ ಜೊತೆಗೆ ನಾವು ನೇತ್ರದಾನವನ್ನ ಮಾಡೋದನ್ನ ಕಂಪಲ್ಸರಿ ಅಂತ ನಾವು ತಿಳ್ಕೊಂಡು ನಾವು ಮಾಡೋದನ್ನ ಕಲ್ಪಿಸ್ಕೊಂಡ್ರೆ ಇಡೀ ಜಗತ್ತಿನಲ್ಲಿ ಅಥವಾ ಇಡೀ ನಮ್ಮ ದೇಶದಲ್ಲಿ ಅಟ್ಲೀಸ್ಟ್ ನಾವು ಈ ಅಂಧತೆಯನ್ನ ನಾವು ತೊಲಗಿಸ್ಬಿಡ್ಬೋದು. ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ನಾವು ಲಕ್ಷಾಂತರ ಜನ ಬೇರೆ ಬೇರೆ ಕಾರಣದಿಂದ ಸಾವನ್ನಪ್ಪುವಂಥದ್ದು, ಮನುಷ್ಯ ಹುಟ್ಟಿದ ಮೇಲೆ ಸಾವಾಗುವಂಥದ್ದು ಸಹಜ. ಆದರೆ ಆ ಸಾವಿನ ನಂತರವೂ ಕೂಡ ನಾವು ಸಮಾಜದಲ್ಲಿ ನಾವು ಒಂದು ಒಳ್ಳೆ ಕೆಲಸ ಮಾಡಿ, ಯಾಕೆಂದ್ರೆ ಬದುಕಿದ್ದಾಗ ನಾವು ಎಷ್ಟು ಒಳ್ಳೆ ಕೆಲಸ ಮಾಡ್ತೀವೋ ಗೊತ್ತಿಲ್ಲ, ಅಟ್ಲೀಸ್ಟ್ ತೀರ್ಕೊಂಡಾದ್ಮೇಲಾದರೂ ನಾವು ಈ ಒಂದು ಪ್ಲೆಡ್ಜನ್ನು ಮಾಡೋದ್ರ ಮೂಲಕ ಬರೀ ಕಣ್ಣಷ್ಟೇ ಅಲ್ಲ, ನೀವು ಎಲ್ಲ ಆರ್ಗನ್ಸ್ ಕೂಡ ದಾನ ಮಾಡುವಂಥದ್ದು ಬಹಳಷ್ಟು ಆರ್ಗನ್ಸ್ ಇದೆ, ಎಲ್ಲವನ್ನು ಕೂಡ ನಾವು ಪ್ಲೆಡ್ಜ್ ಮಾಡ್ತಕ್ಕಂಥದ್ದು. ನಾವು ಪ್ಲೆಡ್ಜ್ ಮಾಡೋದಷ್ಟೇ ಅಲ್ಲ, ನಾವು ತೀರ್ಕೊಂಡ ನಂತರ ನಮ್ಮ ಸಂಬಂಧಿಕರು ನಮ್ಮ ಅಂತ್ಯಕ್ರಿಯೆ ಹೇಗೆ ಮಾಡ್ತಾರೆ ನಮಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ನಾವು ನಮ್ಮ ಸಂಬಂಧಿಕರು ಅಥವಾ ನಮ್ಮ ಜೊತೆಲಿರ್ತಕ್ಕಂಥವ್ರು ಅವರ ಕಾಲದ ನಂತರ ಅವರ ಆರ್ಗನ್ಸನ್ನು ಡೊನೇಟ್ ಮಾಡೋಂಥ ಒಳ್ಳೆ ಕೆಲಸದಲ್ಲಿ ನಾವೆಲ್ಲ ಭಾಗಿಯಾಗಬೇಕು. ಯಾಕೆಂತಂದರೆ ಈ ಥರ ಮಾಡೋದ್ರ ಮೂಲಕ ನಾವು ಸಮಾಜಕ್ಕೆ ಒಂದು ಒಳ್ಳೆಯ ದಿಕ್ಕನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಾಗತ್ತೆ. ಅದೇ ರೀತಿ ಡಾಕ್ಟರ್ ಅಗರ್ವಾಲ್ ಅವರ ಈ ಒಂದು ಕಣ್ಣಿನ ಆಸ್ಪತ್ರೆ ಹಲವಾರು ವರ್ಷಗಳಿಂದ ಅವರ ಈ ಒಂದು ಸಮಾಜಮುಖಿ ಕೆಲಸವನ್ನು ಕೂಡ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಿಜವಾಗೂ ಬಹಳ ಸಂತೋಷದ ಒಂದು ವಿಷಯ. ಅವ್ರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಒಂದು